ಅಂತೂ ನಾನು ರಚಿಸುತ್ತಿರುವ ನನ್ನ ಕಪಟ ನಾಟಕ ಪೂರ್ಣಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಶ್ರೀರಾಮಚಂದ್ರ, ಸತ್ಯ ಮೇವೆ ಜಯತೆ ಎಂದು ಜಗಕ್ಕೂ ಸಾರುವ ಶ್ರೀರಾಮಚಂದ್ರ, ಇಂದು ನನ್ನ ರಂಜನೆಯ ಕೈ ಸೆರೆ ಆಳು. ಕಾಮಕ್ಕೆ ಕಣ್ಣಿಲ್ಲದೆ ಪ್ರೀತಿಗಾಗಿ ಮನಸೋತು ತನ್ನ ಮಾನವನ್ನ ಗಾಳಿಗೆ ತೂರಿಕೊಂಡು ಮೂರ್ಖನಾಗಿ ಈ ರವಿರಾಜವರ್ಮರ ಹೆಣದ ಪಂಜರದ ಬೇಟೆ ನೀನಾದೆ. ಅಂಬರದ ಮೇಲೆ ಕುಳಿತು ನ್ಯಾಯದ ಸಿಂಬಲ ತೋರಿಸುವ ನಿನ್ನ ಕೈಗೆ ಕಬ್ಬಣದ ಸಲಾಕಿ ತೊಡಿಸಿ ಆ ಶಾಂತಿಯ ಒಡೆಯ ನಾನಾಗದಿದ್ದರೆ ನನ್ನ ಹೆಸರು ರವಿವರ್ಮನೇ ಅಲ್ಲ.
ಏನ್ ಪ್ರಿಯಕರ ಇಂಥನಗೆ?
Welcome my dear Ranjani, welcome. ತುಂಬಾ ಮೆಚ್ಚಿಕೊಂಡೆ ನಿನ್ನ ಸಹಾಯಕ್ಕೆ. ಆ ಸಾಹಸದ ನನ್ನ ರಾಣಿ ಅಂತ ನಗ್ತಾ ಇದ್ದ ಅಷ್ಟೇ.
ನೋಡಿ, ಅದಕ್ಕೆಲ್ಲ ತಲೆಬರ ಕೊಟ್ಟು ನಾಟಕ ರಚಿಸಿರೋ ಕವಿಗಳು ನೀವೇ ತಾನೆ. ನಾನು ಕೇವಲ ನಟನೆ ಮಾಡಿರೋ ನಟಿ ಮಾತ್ರ.
ವೆರಿ ಗುಡ್, ಅಂತೂ ಚೆನ್ನಾಗಿದೆ ಅಲ್ಲೇ ನಿನ್ನ ಕೃತಿ.
ವಾಹ್, ಬಹಿರಂಗದಲ್ಲಿ ಅಣ್ಣ ತಂಗಿ, ಅಂತರಂಗದಲ್ಲಿ ಪ್ರೇಮಿಗಳು. ನಿಜವಾಗ್ಲೂ ನೀವಿದನ್ನ ಮೊದಲ ಸಲ ಹೇಳಿದಾಗ ನಾನು ತುಂಬಾನೇ ಭಯಗೊಂಡಿದ್ದೆ. ಆದ್ರೆ ಈಗ ಜೋಡಿ ಸಿಂಹಾಸನದ ಮಹಾರಾಣಿ ನಾನೇ ಅಲ್ವೇ?
ಹಾಗಲ್ಲೇ ಪ್ರಿಯೆ, ಬೇಗನ ರಾಮನ ಆಸ್ತಿ ಎತ್ತುಕೊಂಡು ಉಳಿದರನ್ನೆಲ್ಲ ಹೊರ ನೂಕಿ ನನ್ನತ್ತ ಸಾಗಿದರೆ ಎರಡು ಸಬ್ಬಂತಿನ ಒಂದೇ ಸಿಂಹಾಸದ ರಾಣಿ ನೀನಾಗ್ತೀಯ.
ಆ ಕಾಲ ಕೂಡ ತೀರಾ ಸಮೀಪನೇ ಇದೆ.
ಹಾಗಾದರೆ ಕೊಟ್ಟ ಮಾತಿನಲ್ಲಿ ನಿಷ್ಠೆಯಿಂದ ನಡೆದ ನನಗೆದೆಗೆಪ್ಪಿ ಹಾಡುವ ಒಂದು ಗೀತೆಯನ್ನು.
ನಿಮಿಷದಂತೆ ಆಗ್ಲಿ.
ಹರಿಯ ಮುತ್ತಿನ ಮಧುರ ಮುತ್ತಿನ ನೀರು ಚುಂಬನ.
ಕೂಡಿದ ಬಂಧನ ಸ್ವರ್ಗಾರೋಹಣ ಕೂಡಿದ ಬಂಧನ.
ಶಭಾಷ್ ರಂಜನಿ, ಶಭಾಷ್. ನನ್ನ ತಮ್ಮನಿಗೆ ತಕ್ಕಂತೆ ಕನ್ಯಾಮಣಿ ಅಂದ್ರೆ ನೀನೆ. ಹೇಗೆ ನಡೆದಿದೆ ನಿನ್ನ Nataka?
ಚೆನ್ನಾಗಿ ನಡೆದಿದೆ.
ಹಾಗಂತ ಮೊದಲು ಅವಳ ತಲೆ ಕೆಡಿಸಿ ಆದಷ್ಟು ಬೇಗ ಆ ಶಾಂತಿ ಹೊರಗೆ ಬರುವಂತೆ ಮಾಡಿ. ಆ ರಾಮ ನನ್ನ ಕಾಲು ಹಿಡಿಯಬೇಕು.
ಅಷ್ಟೇ ತಾನೇ, ಈಗಲೇ ಬರುವಂತೆ ಮಾಡಿದ್ದೇನೆ ಹಣಕ್ಕಾಗಿ. ಹಣ ಕೊಟ್ಟು ನಿಮ್ಮ ಆಸೆ ಈಡೇರಿಸ್ಕೊಳ್ಳಿ. ನಾನಿನ್ ಬರ್ತೀನಿ.
ಕಲಿಯುಗದ ಕರ್ಣೆಂದು ಹೆಸರುಗೊಂಡ ಆ ರಾಮ ನನ್ನ ಹತ್ತಿರ ಹಣಕ್ಕಾಗಿ ಬರುವನೇ?
ಹಣಕ್ಕಾಗಿ ಬಂದಲ್ಲಿ ಕ್ಷಣದಲ್ಲೇ ಕೆಡಿತೀನಿ ಆ ರಾಮನ ಹೆಣ.
ಲೇ ಲೇ ತಮ್ಮ, ನೀ ಹೆಂಗ ಅನ್ಕೋತನ ಮೊದಲು ಮಾಡಾಕತ್ತೀನಿ ಅಪ್ಪ ಇದನ್ನ. ಮೊದಲ ಅವ್ರ ಪ್ರಾಣ ತೆಗೆದು ತೀರಿಸು ನಮ್ಮ ದನ್ಯಾರ ಋಣನ.
ಹಾಗಲ್ಲ ಗುಮಾಸ್ತರೇ, ಆ ಸುಂದರನಿಗೆ ಸಪೋರ್ಟ್ ಆಗಿ ನಮ್ಮೊಂದಿಗೆ ಪೈಪೋಟಿ ನಡೆಸಿದ ಮೊದಲು ಆ ಬೀರನ ಹೆಣ ಬೀಳಬೇಕು, ಆಮೇಲೆ ಆ ಸುಂದರನ ಹೆಣ ತನ್ನಿಂದ ತಾನೇ ಬೀಳುತ್ತೆ.
ಇಲ್ಲ ಗಿರಿಧರ, ಇಲ್ಲ. ಒಂದು ವಾರದೊಳಗಿನ 10 ಮೇಲೆ ಪಟ್ಟ ಚಕ್ಕ ತೋರಿಸುವಾಗ ಅವನು MLA ಆಗಿ ಬರ್ತಾನೆ. ಆಗೇನು ಮಾಡುವುದು? ಮೊದಲು ಆ ಸುಂದರನ ಹೆಣ ಕಣ್ತುಂಬ ನೋಡಬೇಕು. ಅಲ್ಲಿವರೆಗೆ ನನಗೆ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ.
ಆಯ್ತು ನೋಡಿಯ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುವುದಕ್ಕಾಗಿ ನಾನು ನಿಮ್ಮ ಬಲಗೈ ಬಂಟನಾಗಿದ್ದು ಇಡೀ ಸೆಂಟ್ರಲ್ಲೇ ನನ್ನ ಕಂಟ್ರೋಲ್ನಲ್ಲಿರುವಾಗ ಏಕೊಚ್ಚಿದ್ದೊಬ್ಬ ಜೆಂಟಲ್ ಮ್ಯಾನ್ ನಿಮ್ಮ ವೈರಿ ಛೇ ಛೇ ಸಾಧ್ಯವಿಲ್ಲ. ಅಬ್ಬರಿಸಿ ಪ್ರಚಾರ ನಡೆಸಿದ ಆ ಕೊಬ್ಬಿದ ಕೋಣನ ದುರ್ಗಮ್ಮನಿಗೆ ಹರಕೆ ಕೊಟ್ಟಂತೆ ನಿಮ್ಮೆಲ್ಲರ ಎದುರಿಗೆನೇ ಬಲಿ ಮಾಡಿಬಿಡ್ತೀನಿ. ಇದಕ್ಕೆ ಕೇವಲ 5 ನಿಮಿಷ ಟೈಮ್ ಕೊಡಿ, ಬರ್ತೀನಿ.
ಇವ್ರು ಯಾರ್ರೀ ಹುಲ್ಲು ಕಟ್ಟಿ ನನ್ನ ಮಕ್ಕಳು ಅಂತಾನೆ?
ಯಾರಲೇ?
ಆ ಶ್ಯಾಮ ಸುಂದರ್ರಿ ಇವ್ರಿಗೆ ಇವ್ ಶ್ಯಾಮ ಸುಂದರ್ರಿ ಕೊಡ್ರಕಂತ ಮ್ಯಾಲ ಕಳ್ಸಿರಾತ್ರಿ ಇವ್ರನ್ನ.
ಧನಿಯಾರ, ಹೊತ್ತು ತಂದಿನ ನೋಡ್ರಿ 12 ವರ್ಷದ ಪಟ್ಟದ ಕೋಣನ.
ಬೇಗ ಕಟ್ಟಿ ಹಾಕಲೇ, ಇದನ್ನ ಮೆಟ್ಟಿ ಸೀಳಿ ಬಿಡ್ತೀನಿ.
ರಾಜ, ನನ್ನ ಏಕೆ ಕಟ್ಟಿರುವಿಲೇ? ಬಿಡು ನನ್ನನ್ನು. ಏಕೆ ನಾನೇನು ಮಾಡಿದ್ದೇನೆ?
ನಿನ್ನನ್ನು ಹಾಗೆ ಕೈ ಬಿಡಬೇಕೆಂದು ಕಟ್ಟಿ ಹಾಕಿಲ್ಲ ಸುಂದರ್. ಈ ದಿಟ್ಟ ರಾಜವರ್ಮನ ವಿರುದ್ಧ ನಾಮಪತ್ರ ಸಲ್ಲಿಸಿದ ನಿನ್ನನ್ನು ಕೊಲ್ಲಬೇಕೆಂದು ಕಟ್ಟಿ ಹಾಕಿರುವೆ. ಗಿರ್ಧರ್, ಈ ಬೇಟೆನ ನನ್ನ ಮನಸ್ಸಿನ ತಕ್ಕಂತೆ ಹೇಗೆ ಪ್ರಾಣದ ಕೂಡ ಆಟ ಆಡ್ತೀನಂತ ನೀ ಚೆನ್ನಾಗಿ ಮಹಿಡಿ ಏರಿ ನೋಡ್ತಾ ಇರು.
ನಿಮ್ಮಂತವರಿಂದ ಇಂಥ ಬಂಡ ರಾಜಕಾರಣಿಗಳ ಪ್ರಾಣ ಹೋಗುತ್ತದೆ ಎಂದರೆ ನನಗೆ ತುಂಬಾ ಇಷ್ಟ. ಕಷ್ಟಪಟ್ಟು ನಾನು ಹೊತ್ತು ತಂದ ಹೊಡೆಯಬೇಕೆಂದ ಬೇಟೆನ ನಿಮ್ಮ ಕೈಯಾರೆ ನೀವೇ ಕೊಲ್ಲುವುದನ್ನು ನಾನು ಕಣ್ ತುಂಬಾ ನೋಡ್ತೀನಿ. ಮಡದಾರ, ಬನ್ನಿ ಮೇಲೆ ಹೋಗೋಣ.
34 ಕೇಸ್ ಮಾಡಿದ ಈ ಕೂಸ 34 ಪೀಸ್ ಆಗುವಂಗ ಕೆಡಿರಿ ಇವಳ ಏನಾನ.
ಶ್ಯಾಮ, ಮರ್ಯಾದೆಯಿಂದ ನನಗೆ ಹೆದರಿ ನಾಮಪತ್ರ ವಾಪಸ್ ಪಡೆಯುವ ಇಲ್ಲ ನಿನ್ನ ದೇಹವನ್ನು ಹುಡಿಯಾಗಿಸಿಕೊಳ್ಳುವ.
ರಾಜ, ಪ್ರಾಣಕ್ಕೆ ಎದುರುವ ನಿಮಗೆ ಅವಕಾಶ ಮಾಡಿಕೊಡುವಂತ ಪುಂಡನಲ್ಲ ಈ ಸುಂದರ. ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನತೆ ಎಂಬುದು ಇರುತ್ತದೆ. ಅದನ್ನು ಮೀರಿ ನಾಡಿಗೆ ಹುಲಿ ಎನ್ನಿಸಿಕೊಂಡಿರುವ ನಾನು ನನ್ನ ಪ್ರಾಣ ನೀನು ತೆಗೆದರೆ ನಿನ್ನ ಪ್ರಾಣ ನಾನು ಬಿಡುವುದಿಲ್ಲ.
ಹೇ, ಗುಟುಕು ನೀರಿಗೂ ಸಹ ಗತಿ ಇಲ್ಲದೆ ಬೆದ್ದು ಸಾಯಲು ನಿಂತಿರುವ ನೀನು ನನ್ನ ಪ್ರಾಣ ಹೇಗೆ ತೆಗಿತಿಲೇ ಕುಳ್ಳೆ? ರವಿವರ್ಮ,
20 ವರ್ಷದ ರಾಜಕಾರಣ ಅನುಭವಿ ನಾನು. ಸಾಕಷ್ಟು ಆಸ್ತಿ ಗಳಿಸಿ ಸರ ಅಂಗಡಿ ಮಾಡಿ ಅನೇಕ ಹೆಂಡರನ ತಾಳಿಯನ್ನು ಕಿತ್ತುಕೊಂಡಿರುವ ಈ ಸಿಂಹಕ್ಕೆ ಸಿಂಹವಾಗಿ ನೀ ರಾಜಕೀಯ ಮಾಡ್ತೀಯ ಚಾಂಡಲ್ಲ. ಆ ನಿನ್ನ ಅಂತ್ಯಗೊಳಿಸೋದಕ್ಕಾಗಿ ನಿನ್ನ ಕಟ್ಟಿ ಹಾಕಿದ್ದು.
ಕಟ್ಟೆ ಹಾಕಿದರೂ ನಾನು ನನ್ನ ಹಠ ಬಿಡುವುದಿಲ್ಲ.
ನೀನಿಗಿಂದ ಹಠ ಹಿಡಿದರೆ ನಿನ್ನ ಕಟವರು ಖಂಡಿತ.
ಏ ಗಿರಿಧರ, ನೀನು ನನ್ನ ಹೊತ್ತು ತಂದು ಈ ಪಾಪಿ ಕೈಯಲ್ಲೇ ಸಿಗಿಸಿದೆಯಲ್ಲ, ನೀನು ಮನುಷ್ಯನಲ್ಲಲೇ ರಾಕ್ಷಸ.
ಪಾಪಿಯ ಮರಣ ಪಾಪಿಯ ಕೈಯಲ್ಲೇ ಹೋಗಬೇಕು. ಆ ಪಾಪಿಯ ರಕ್ತ ನನ್ನ ಕೈಗೆ ಹತ್ತಬಾರದಂತ ನಾನು ನಿನ್ನನ್ನು ಇವನ ಕೈಯಲ್ಲೇ ಕೊಟ್ಟಿದ್ದು. ಮಿಸ್ಟರ್ ಸುಂದರ್, ನೀನು ಈ ರಾಜಕೀಯ ದರ್ಬಾರದಲ್ಲಿ ಮಾಡಿದ ಕೆಲಸ ಒಂದೇ ಎರಡೇ, ಅವುಗಳನ್ನೆಲ್ಲ ಈ ಸಮಾಜದವರಿಗೆ ಬಿಚ್ಚಿಟ್ಟರೆ ಇಲ್ಲಿ ಕುಳಿತ ಗರ್ತಿಯರೆಲ್ಲರೂ ನಿನ್ನ ಕೊರಳಿಗೆ ಚಪ್ಪಲಿ ಹಾರ ಹಾಕಿ ಈ ನಿನ್ನ ಮುಪ್ಪಾದ ಶರೀರವನ್ನು ಚಚ್ಚಿ ಹರಿದು ಹಾಕಿಬಿಡುತ್ತಾರೆ.
ಈ ರಾಜವರ್ಮ ಎಂತವನೆಂಬುದು ನಿನಗೆ ಗೊತ್ತಾ?
ನಾನು ಚೆನ್ನಾಗಿ ಗೊತ್ತು ಮಾಡಿಕೊಂಡೆ ಈ ಹುಲಿಗಳಿಗೆಲ್ಲ ನ್ಯಾಯ ಹಚ್ಚಿದ್ದೇನೆ. ಈ ಕಣದಲ್ಲಿ ಹುಲಿಯ ಹುಲಿಗಳನ್ನು ನಿರ್ನಾಮ ಮಾಡಬೇಕೆಂದೇ ನಾನು ಪಣ ತೊಟ್ಟಿದ್ದೇನೆ. ಈ ರಣರಂಗದಲ್ಲಿ ನಾನು ಒಲಿದರೆ ಗಿರಿಧರ, ಮುನಿದರೆ ಯಮ ಕಿಂಕರ. ಮಿಸ್ಟರ್ ರಾಜವರ್ಮ, ನಿನಗೆ MLA ಆಗಿ ಮುಖ್ಯಮಂತ್ರಿ ಆಗಬೇಕೆನ್ನುವ ಆಸೆ ಇದೆ ತಾನೆ?
ಆ ಆಸೆ ಇಟ್ಟುಕೊಂಡೇ ಈ ಕಾರ್ಯ ನೆರವೇರಿಸಿದ್ದು.
ಹಾಗಾದರೆ ಬೇಗ ಮುಗಿಸು ಇವನನ್ನು.
ಸುಂದರ, ಮುಗಿಯಿತು ನಿನ್ನ ಕತೆ. ರವಿವರ್ಮ, ಬೇಗ ಇದನ್ನು ಕಗ್ಗಿಗೆ ಬೆಸಾಕು. ಇಲ್ಲಿ ನಡೆದ ವಿಷಯ ಯಾರಿಗೂ ತಿಳಿಯಬಾರದು.
ಆಯ್ತಣ್ಣ.
ಗಿರ್ಧರ್, ಏನಿದೆಲ್ಲ ಫೋಟೋ ಛಾಯೆ?
ಛೇ ಛೇ, ಹಾಗಲ್ಲ ರವಿವರ್ಮ, ಈ 34 ಕೇಸಿನ ರಾಜ ಯಾರು ಅಂತ ಕೇಳಿದರೆ ಈ ಫೋಟೋ ತೋರಿಸಿ ನಿಮ್ಮನ್ನು ಈ ಕೊಲೆಯಲ್ಲಿ ನಿರ್ದೋಷಿ ಅಂತ ಮಾಡೋಕೆ ಈ ಫೋಟೋ ತೆಗೆದುಕೊಂಡೆ. ನಿಮಗೇಕೆ ಭಯ, ನಾನಿದ್ದೇನೆ.
ಎಂತ ಚಾಣಕ್ಷತೆಲೇ ನಿಮ್ಮದು!
ಅಂದಾಗ ನೀವೀಗ ಈ ಭಾಗದ MLA ಆದ್ರಿ.
ನಮಸ್ಕಾರ ಧನಿಕರೇ.
ಓಹೋ, ಬನ್ನಿ ಬನ್ನಿ, ಕುಳಿತುಕೊಳ್ಳಿ. ತಾವು ಬಂದ ವಿಷಯ?
ತಮ್ಮಿಂದ 10,000 ಹಣ ಬೇಕಾಗಿತ್ತು.
ತಾರಿ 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 ದನಾರ ಬರ್ರಿ. ಇವರು ನಿಮ್ಮ ಎಲೆಕ್ಷನ್ ಸಲುವಾಗಿ ಬಹಳ ದುಡ್ದಿದ್ದಾರೆ ದನ್ಯಾರ.
ಅಂದಾಗ ಈ ಸಲ ನೀವೇ MLA ಆಗುವುದು ಗ್ಯಾರಂಟಿ.
ಹಾಗಾದ್ರೆ 20,000 ಹಣ ತೆಗೆದುಕೊಳ್ಳಿ.
ಛೇ ಛೇ, ಇಷ್ಟೊಂದು ಹಣ ತೆಗೆದುಕೊಂಡು ನಾನೇನು ಮಾಡಲಿ? ನಾನೇನೇ ಖರ್ಚು ಮಾಡಿದರೂ ನಮ್ಮ ಬೀಗರಿಗಲ್ಲವೇ?
ಇಲೆಕ್ಷನ್ ಅಂದ ಮೇಲೆ ಇರಬೇಕಾ, ತೆಗೆದುಕೊಳ್ಳಿ.
ಛೇ ಛೇ, ನಮ್ಮ ಪಾರ್ಟಿಯವರಿಗೆಲ್ಲ ಸ್ವತಃ ನಾನೇ ಖರ್ಚು ಮಾಡಿ ಜಾಹೀರಾತು ಕೂಡ ನಾನೇ ಪ್ರಕಟಿಸಿದ್ದೇನೆ. 15 ಗಾಡಿ ಸಹಿತ ನಾನೇ ನೇಮಿಸಿ ಬಂದಿದ್ದೇನೆ. ಅದಕ್ಕೆಲ್ಲ ಬಾಸ್ ನನ್ನ ರಂಜನಾ. ನಾನೇನೇ ಖರ್ಚು ಮಾಡಿದ್ರು ನಮ್ಮ ಬೀಗರಿಗಲ್ವೇ? ಅದೆಲ್ಲ ಇರ್ಲಿ, ಬೇರೆ ವಿಷಯಕ್ಕೆ 10,000 ಬೇಕಾಗಿದೆ, ಅಷ್ಟೇ ಕೊಡಿ.
ಇಲೆಕ್ಷನ್ ಅಂದ ಮೇಲೆ ಖರ್ಚಿಗೆ ಬೇಕಾಗುತ್ತೆ, ಇಟ್ಟುಕೊಳ್ಳಿ. ಆ ಮೃಗಾರ ಕೊಡು ಅವನಿಗೆ 10,000.
ಆಯ್ತು ತಗೊಳ್ಳಿ.
ಆಯ್ತು, ನಾನಿನ್ನು ಬರುತ್ತೇನೆ.
ಬರಬೇಕು ಬರಬೇಕು ರಾಮಚಂದ್ರ, ನಾನು ನಿನಗೆ 20,000 ಹಣ ಕೊಟ್ಟಿದ್ದು ನಿನ್ನ ಮನೆ ತನಕಲ್ಲ, ನಿನ್ನ ಮಸಾಲದ ಯಾತ್ರೆಗಾಗಿ.
ಮುಂದೆ ಆ ರಂಜನಾಳ ಜಾತ್ರೆಗಾಗಿ.
ಬನ್ನಿ ಬನ್ನಿ, ಮುಂದೆ ನಿಮ್ಮ ಕೆಲಸ ಏನು ಮಾಡಬೇಕಂತ ವಿಚಾರಿಸೋಣ.